ಮಾಡಿದ ಕೆಲಸಕ್ಕೆ ಸಜಾ ಕೊಡ್ರಿ ಅವ್ರಿಗೆ, ನಮ್ಮ ಬಟ್ಟೆ ಅವ್ರಿಗೆ ಸಜಾ ಕೊಡ್ತೀವಿ. ಮಾಡೋದ್ರೆ ನಮ್ಮ ಮಕ್ಕಳಿಗೆ ನೀ ಹೆಂಗೆ ಹಾಕಿದ್ದಿ? ನೀ ಜಮಾತಿ ಇದ್ದ ಕೆಲಸ ಏನು ಉಪಯೋಗ ಐತಿ? ನೀ ಹೇಳ್ರಿ, ನೀ ಹೇಳ, ನೀ ಸೈನ್ ಮಾಡಿ ಹಿಂಗೆ.
ನಿಮ್ಮ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದ್ ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು.
ಅವ್ನ ಕೂಡ ಒಂದು ಹುಡುಗ ಹಿಂದೂ ಹುಡುಗ ಇದ್ರಿ ದೋಸ್ತ ಪವನ್ ಅಂತ. ಅವ ಪವನ್ ಅಂದ್ರ ಅವನ ಹೆಸರು ಕೇಳಿ ಪವನ್ ಅಂದ್ರ ಅವಂಗ ಬಿಟ್ರಿ. ಇವ ಜಮೀರ್ ಅಂದ್ರ ಇವಂಗ ಒಳಗ ದುಬ್ಬದ ಮೇಲೆ ಕೈ ಹಾಕೊಂಡ ಅಲ್ಲಿ ಒಳಗ ಅಂತ ಕರ್ಕೊಂಡು ಹೋದ್ರಿ.
ಮನಿ ಪರಿಸ್ಥಿತಿ ಏನ್ ಭಾಳ ಇದನ್ನ ಐತ್ರಿ. ಮನಿ ಪರಿಸ್ಥಿತಿ ಎರಡು ಮಕ್ಳು ಅದಾವ ನಾನು ಒಳಗೆ, ನಾ ಹೆಂಗ್ ಮಾಡ್ಬೇಕ್ರಿ? ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ ತುಂಬಬೇಕು ನಾನು.
ನಾವ್ ಹೆಂಗ್ ಇರ್ಬೇಕ್ರಿ ಮನ್ಯಾಗ ಇಂಥ ಪೇಷಂಟ್ ಹುಡುಗನ ಒಳಗ್ ಬಿಟ್ಟ?
ನಮ್ಮ ಮಕ್ಕಳು ಒಳಗೆ ಏನೇನು ಕಷ್ಟ ಬಿಡಾಕತ್ತಾರ ನಮಗೆ ಗೊತ್ತು.
ಅವ್ರು ಏನು ಟೆರರಿಸ್ಟ್ ಅಲ್ಲ ಅವರು. ಅದಕ್ಕೆ ತೊಗೊಂಡೋಗಿ ನೀವು ಯು ಎ ಪಿ ಎ ಹಾಕಿದ್ರೆ ಗತಿ ಏನಾಗಬೇಕು?
ನಾವು ಇಲ್ದವರು, ನಾವು ಇನ್ನೊಬ್ಬರ ಮನಿ ಕೊಟ್ಟಿದ್ರೊಳಗೆ ಇರಾಕತ್ತೀವಿ. ನಮ್ಮ ಮನಿ ಇರೋದ ಇಷ್ಟ, ಎರಡು ಮಂದಿಗೆ ಜಾಗ ಆಗೋಂಗಿಲ್ಲ ಅದ್ರೊಳಗೆ. ಅವರು ಯಾರು ಎಲೆಕ್ಷನ್ ಮಾಡ್ತಾ ಇದಾರಲ್ಲ, ಒಂದ್ಸಲ ವಿಸಿಟ್ ಕೊಡು ಅಂತ ಹೇಳಿ ಸರ್ ಅವ್ರು.
ನಾನು ಎರಡು ಮಕ್ಕಳು ಒಳಗದಾವ್ರಿ, ನಾ ಬಾಡಿಗೆ ತುಂಬಬೇಕು, ಮನಿ ನಡಿಬೇಕಂತ ನನ್ ಭಾಳ ತ್ರಾಸ ಆಗಾಕ್ ಕುಂತೈತ್ರಿ. ಎಲೆಕ್ಷನ್ ಮಾಡಕ್ ಕುಂತೀರಲ್ರಿ ನೀವು, ಮಾಡಿ ಬೇಡ ಅನ್ನಂಗಿಲ್ಲ. ನಮ್ ಹುಡುಗರು ತತ್ತಾನೆ ಅಂತೇಳಿ ನೀವು ಬರ್ದ್ ಕೊಡ್ರಿ, ನಾವು ಎಲೆಕ್ಷನ್ ಮಾಡ್ರಿ ನೀವು. ಆಮೇಲೆ ಎಲೆಕ್ಷನ್ ಮಾಡ್ಕಿರಿ ನೀವು. ನಮ್ಮ ಹುಡುಗರು ಹೊರಗೆ ತರಬೇಕು, ನೀವು ಬರ್ದ್ ಕೊಡ್ಬೇಕು ನೀವು ಗ್ಯಾರಂಟಿ ಅಂತೇಳಿ. ನಿಮ್ ಹುಡುಗರು ತಗೊಂಡ್ ಬರ್ತೀವಿ ಅಂತ ನೀವು ಬರ್ದ್ ಕೊಡ್ರಿ, ಆಮೇಲೆ ಎಲೆಕ್ಷನ್ ಮಾಡ್ರಿ ನೀವು. ಎಲೆಕ್ಷನ್ ಮಾಡಕ್ಕೂ ಕೊಡಂಗಿಲ್ಲ ನಾವು. ಮನಿ ಪರಿಸ್ಥಿತಿ ಏನ್ ಭಾಳ ಇದನ್ನ ಐತ್ರಿ. ಮನಿ ಪರಿಸ್ಥಿತಿ ಎರಡು ಮಕ್ಳು ಅದಾವ ನಾನು ಒಳಗೆ, ನಾ ಹೆಂಗ್ ಮಾಡ್ಬೇಕ್ರಿ? ನಾಲ್ಕೂವರೆ ಸಾವಿರ ರೂಪಾಯಿ ಬಾಡಿಗೆ ತುಂಬಬೇಕು ನಾನು. ನನ್ ಮನಿ ಹೆಂಗ್ ನಡಿಬೇಕು? ಅವ್ರ ಹೆಂಡ್ರ ಮಕ್ಳು ಹೆಂಗ್ ಜೋಪಾನ ಮಾಡ್ಬೇಕು ನಾನು? ಒಳಗಿದ್ದಾರು ಹೆಂಡ್ರ ಮಕ್ಳು ಅದಾವು. ಏನ್ ಕೊಡ್ತಾರ್ರಿ? ಕೊಟ್ರ ಎಲ್ಲಿ ಮಟ್ಟ ಆಕೈತ್ರಿ ಅದು? ವರ್ಷದ ಗಂಟ್ಲನ್ನ ಹಾಕೈತಿ ಕೊಟ್ಟಿದ್ದವ್ರು. ನಮ್ಗೆ ಏನ್ ಬ್ಯಾಡ್ರಿ, ಯಾರು ಎರಡು ವರ್ಷದಿಂದ ನಾನ್ ನೋಡಾಕ್ ಕುಂತೀವಿ. ನಮ್ ಮಕ್ಕಳು ನಮ್ಗೆ ಹೊರಗ್ ತಗೊಂಡ್ ಬರ್ರಿ, ಏನ್ ಬೇಡ ನಮ್ಗೆ.
ಅವ್ನ ಕೂಡ ಒಂದು ಹುಡುಗ ಹಿಂದೂ ಹುಡುಗ ಇದ್ರಿ ದೋಸ್ತ ಪವನ್ ಅಂತ. ಅವ ಪವನ್ ಅಂದ್ರ ಅವನ ಹೆಸರು ಕೇಳಿ ಪವನ್ ಅಂದ್ರ ಅವಂಗ ಬಿಟ್ರಿ. ಇವ ಜಮೀರ್ ಅಂದ್ರ ಇವಂಗ ಒಳಗ ದುಬ್ಬದ ಮೇಲೆ ಕೈ ಹಾಕೊಂಡ ಅಲ್ಲಿ ಒಳಗ ಅಂತ ಕರ್ಕೊಂಡು ಹೋದ್ರಿ. ಕರ್ಕೊಂಡೋಗಿ ಇನ್ನೂ ಮಟ್ಟ ನಮ್ಮ ಹುಡುಗ ಇಷ್ಟು ಆಪ್ರೇಷನ್ ಆಗಿ ಅವಂಗ ಓಡಾಕು ಬರಂಗಿಲ್ರಿ. ಅವಂಗ ಕಾಲು ಮುದ್ದಾಗಂಗಿಲ್ಲ, ಓಡಾಕು ಬರಂಗಿಲ್ಲ. ಅದ ರಾತ್ರಿ ಜಗಳ ಆಗಿದ್ದು ನಮ್ಗೆ ಗೊತ್ತನೇ ಇಲ್ಲ. ಗುಳ್ಗಿ ತರಾಕ್ ಬೆಳಗ್ಗೆ ಹೋಗ್ಯಾನ. ಆ ಹಿಂದೂ ಹುಡುಗ ಅಂದ್ರ ಅವಂಗ ಬಿಟ್ಟ ನಮ್ಮ ಜಮೀರ್ ಅಂದ್ರ ಇಂಥ ಪೇಷಂಟ್ ಕರ್ಕೊಂಡು ಹೋಗ್ಯಾರ ನೋಡ್ರಿ ಪೊಲೀಸರು. ಅವ್ರು ಯಾರು ಮಾಡ್ಯಾರ ನೋಡ್ರಿ ನಮ್ಮ ಮಕ್ಕಳ ಮೇಲೆ ಆ ಪಾಪ ಹತ್ಬೇಕು ನೋಡ್ರಿ, ಅವ್ರಿಗೆ ಹುಳ ಬಿದ್ದು ಸಾಯ್ಬೇಕು ಅವ್ರಿಗೆ. ಅವ್ರಿಗೆ ರೋಡಿನ ಮೇಲೆ ಅವ್ರಿಗೆ ಆಕ್ಸಿಡೆಂಟ್ ಆಗ್ಬೇಕು ನೋಡ್ರಿ ಅವ್ರಿಗೆ. ಅವ್ರು ಮಾರ ಮಣ್ಣಾಗ್ಲಿ. ಅವ್ರು ನಮ್ಮ ಮಕ್ಕಳಿಗೆ ನಾವು ಎರಡು ವರ್ಷ ನಾವು ಗೊಳ ಗೊಳ ಅಂತೇವ್ರಿ. ಇಂಥ ಪೇಷಂಟ್ ಒಳಗೆ ಬಿಟ್ಟ ನಾವು ಹೆಂಗೆ ಊಟ ಮಾಡಿ ನಾವು ಹೆಂಗೆ ಮನ್ಯಾಗ ಇರ್ಬೇಕ್ರಿ? ನಾವು ಹೆಂಗೆ ಇರ್ಬೇಕ್ರಿ ಮನ್ಯಾಗ ಇಂಥ ಪೇಷಂಟ್ ಹುಡುಗನ ಒಳಗೆ ಬಿಟ್ಟ? ಈಗ ನಮಗ ನಮ್ಮ ಮಕ್ಕಳಿಗೆ ನಮಗ ಬಿಡಿಸ್ಬೇಕ್ರಿ.
ಮಕ್ಕಳಿಗೆ ಬಿಡಿಸ್ಬೇಕ್ರಿ.
ಆಸ್ತಿ ಕೇಳಂಗಿಲ್ಲ ಅವ್ರಿಗೆ, ಮನಿ ಮಠ ಕೊಡೋಣಂಗಿಲ್ಲ, ದುಡ್ಡು ಕೊ ಕಾಸು ಕೊಡೋಂಗಿಲ್ಲ. ನಮ್ಮ ಮಕ್ಕಳು ಒಳಗೆ ಏನೇನು ಕಷ್ಟ ಬಿಡಾಕತ್ತಾರ ನಮಗೆ ಗೊತ್ತು ಜೈಲಿದು. ಆ ನಮ್ಮ ಮಕ್ಕಳಿಗೆ ಪಿಲಿದಾಗ ನೀವು ಹಾಕಿದಿ, ಮಾಡಿದ ಕೆಲಸಕ್ಕೆ ಸಜಾ ಕೊಡ್ರಿ ಅವ್ರಿಗೆ. ನಮ್ಮ ಬಟ್ಟೆ ಅವ್ರಿಗೆ ಸಜಾ ಕೊಡ್ತೀವಿ. ಮಾಡೋದ್ರೆ ನಮ್ಮ ಮಕ್ಕಳಿಗೆ ನೀವು ಹೆಂಗೆ ಹಾಕಿದಿ? ನೀ ಜಮಾತಿ ಇದ್ದ ಕೆಲಸ ಏನು ಉಪಯೋಗ ಐತಿ? ನೀ ಹೇಳ್ರಿ, ನೀ ಹೇಳ, ನೀ ಸೈನ್ ಮಾಡಿ ಹಿಂಗೆ. ನೀ ಸೈನ್ ಮಾಡಿದಕ್ಕೆ ಆಗೋಂಗಿಲ್ಲ ಅಂದ್ರೆ ನಾನು ನಾಲ್ಕು ಜನಕ್ಕೆ ಇಪ್ಪತ್ತು ಜನ ಭಿಕ್ಷಾ ಬಿಡ್ತಿ, ನಮ್ಮ ಮಕ್ಕಳಿಗೆ ತಗೊಂಡ್ ಬರ್ತೀವಿ ನಾವು.
ಆಗುದಿಲ್ಲ ಅಂತೇಳಿ
ನಾ ತಗೊಂಡ್ ಬರ್ತೀನಿ, ಇಂಥ ತಗೊಂಡ್ ಬರ್ತಿಲ್ಲ ಅವಾಗ ಹೇಳ್ರಿ.
ನಮಗೆ ಬಹಳ ಪಶ್ಚಾತ್ತಾಪ ಅದು ಆಗಿದ್ದು. ಅದು ಕೇಸ್ ಏನು ಹಿಂದಿನ ಸರ್ಕಾರ ಹಾಕ್ತಲ್ಲ, ಅದು ಹಾಕುವುದು ಕೇಸ್ ಅಲ್ಲದು. ಅವ್ರು ಏನು ಟೆರರಿಸ್ಟ್ ಅಲ್ಲ, ಅವರು ಏನೋ ಒಂದು ಘಟನೆದಾಗ ಬಂದು ಸ್ವಲ್ಪ ಮಾಡಿದರು. ಇಂಥ ಅನೇಕ ಘಟನೆ ನಮ್ಮ ದೇಶದಲ್ಲಿ ಆಗ್ತೈತಿ, ನಮ್ಮ ರಾಜ್ಯದಲ್ಲಿ ಆಗ್ತೈತಿ. ಅದಕ್ಕೆ ತೊಗೊಂಡೋಗಿ ನೀವು ಯು ಎ ಪಿ ಎ ಹಾಕಿದ್ರೆ ಗತಿ ಏನಾಗಬೇಕು? ಎಲ್ಲರದು ಪ್ರಯತ್ನ ಇರ್ತೈತಿ, ತಾಯಿ ತಂದಿದ್ದು ಪ್ರಯತ್ನ ಇರ್ತೈತಿ, ನಮ್ಮ ಪ್ರಯತ್ನ ಇರ್ತೈತಿ, ಸಂಸ್ ಸಂಸ್ಥೆದವರು ಪ್ರಯತ್ನ ಮಾಡ್ತಾ ಇರ್ತಾರೆ. ಅವ್ರ ಪಾಪ ಅವ್ರಿಗೆ ನೋವಾಗೈತಿ, ಅವ್ರು ಹೇಳಾಕತ್ತಾರೆ. ಇಪ್ಪತ್ತು ಮಂದಿದು ಒಂದು ಕಮಿಟಿ ಐತೆ, ಲೀಗಲ್ ಆ್ಯಂಡ್ ರಿಲೀಫ್ ಕಮಿಟಿ ಅನ್ಕಸ, ಅದ್ರಾಗ ಎಲ್ಲರೂ ಅದೀವಿ ನಾವು. ಆ ಕಮಿಟಿ ವತಿಯಿಂದ ಈ ಚುನಾವಣೆ ಬರ್ತದೆ ಹೋಗ್ತದೆ, ಯಾರು ಬರ್ತಾರೆ ದೇವ್ರಿಗೆ ಬಿಟ್ಟದ ವಿಷಯ. ಅವರು ಇದು ಆಗೋ ತನಕ ಆ ಕಮಿಟಿ ವರ್ಕ್ ಮಾಡ್ತದೆ.
ಅವ್ರು ಬರ್ತಾರ ನಮಗೂ ಗ್ಯಾರಂಟಿ. ತರ್ಟಿ ಸಿಕ್ಸ್ ಮಂದಿಗೆ ತೊಗೊಂಬಂದ್ರಲ್ಲ, ನೀವು ತೊಗೊಂಬಂದಿದ್ದೀರಲ್ಲ, ಅವರು ಎಲ್ಲ ಇದ್ದವರು ಸರ್, ನಾವು ಇಲ್ದವರು. ನಾವು ಇನ್ನೊಬ್ಬರ ಮನೆ ಕೊಟ್ಟಿದ್ರೊಳಗೆ ಇರಾಕತ್ತೀವಿ. ನಮ್ಮ ಮನೆ ಇರೋದ ಇಷ್ಟ, ಎರಡು ಮಂದಿಗೆ ಜಾಗ ಆಗೋಂಗಿಲ್ಲ ಅದ್ರೊಳಗೆ. ಅವರು ಯಾರು ಎಲೆಕ್ಷನ್ ಮಾಡ್ತಾ ಇದಾರಲ್ಲ, ಒಂದ್ಸಲ ವಿಸಿಟ್ ಕೊಡು ಅಂತ ಹೇಳಿ ಸರ್ ಅವ್ರಿಗೆ. ಒಂದ್ಸಲ ವಿಸಿಟ್ ಕೊಡಲಿ, ಇವತ್ತು ಬಂದು ನಮಗೆ ಯಾರಾದರೂ ಮಾತಾಡಲಿ. ಅಲ್ಲಿವರೆಗೂ ನಾವು ಮನೆಗೆ ಹೋಗಲ್ಲ. ನಮಗೆ ಹೊಟ್ಟೆ ಹಸುವಾಗಿದೆ, ತಲೆ ಸುತ್ತುತ್ತಾ ಇದೆ, ನಮ್ಮ ಮಕ್ಕಳು ಅಳಾಕತ್ತಾವು, ಬೇಕಾದಾಗಲೇ ಸರ್. ಇವತ್ತಂತೂ ನಾವು ಎದ್ದು ಹೋಗಲ್ಲ. ಬೆಳಿಗ್ಗಿಂದ ಹೊಟ್ಟೆ ನೋವು ಅಂತ ಅಳ್ತಾ ಇದ್ದಾನೆ. ನಾ ಎರಡು ಸಲ ತಲೆ ಸುತ್ತು ಬಿದ್ದಿದ್ದೇನೆ.
ನಾವು ಈ ಎಲ್ಲ ತಂದೆ ತಾಯಿ ಎಲ್ಲ ದುಃಖದಾಗ ಅದಾರೆ ಎಲ್ಲ ಪಾಪ. ಅವರೆಲ್ಲ ಫ್ಯಾಮ್ಲಿ ಬೀದಿಗೆ ಬಂದಾರೆ. ಇಪ್ಪತ್ತೆರಡು ತಿಂಗಳಿಂದ ಒಬ್ಬನ ಮಕ್ಕಳು ದುಡಿದು ಮಕ್ಕಳ ತಾಯಿ ತಂದೆ ತಿನ್ನೋದು ಏನಾಗಿತ್ತು, ಕಷ್ಟದಾಗ ಭಾಳ ಕಷ್ಟದಾಗ ಅದಾರ. ಇದ್ರ ಸಂಬಂಧ ನಾವೇನು ಮಾಡತ್ತೀವಿ, ಎಲ್ಲ ಮುತ್ತಲಿಗಳು ಬಂದಿಲ್ಲಿ ನಮ್ಮದು ಎಲ್ಲರೂ ಕೂಡ ಸಂಪರ್ಕ ಬೆಳೆಸಿ ನಾವು ಈ ಬೈಕೌಟ್ ಮಾಡ್ಬೇಕು ಎಲೆಕ್ಷನ್. ಮಕ್ಕಳು ಹೊರಗೆ ಬಂದ ಮೇಲೆ ಎಲೆಕ್ಷನ್ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಐತಿ. ಇಪ್ಪತ್ತೆರಡು ತಿಂಗಳಿಂದ ಒಳಗೆ ಅದಾರ ಮಕ್ಕಳು, ಭಾಳ ತೊಂದ್ರೆದಾಗ ಅದಾರ. ಅವು ಏನು ಮಾಡಿದಿಲ್ಲ. ಒಂದು ಹದಿನೈದು ಮಂದಿ ಏನೋ ಗಲಭೆದಾಗ ಇದ್ದರು, ಒಂದು ನೂರ ಐವತ್ತೆಂಟು ಮಂದಿಗೆ ಒಳಗೆ ಹಾಕಿದ್ರು. ಒಂದು ಹದಿನೈದು ಮಂದಿಗೆ ಗಲಭೆದಾಗ ಇದ್ದಿದ್ದ ಬಿಟ್ಟು ಒಂದು ನೂರ ಐವತ್ತೆಂಟು ಮಂದಿಗೆ ಒಳಗೆ ಹಾಕಿ ಅವ್ರಿಗೆ ಜೈಲಿಗೆ ಸೇರಿಸಿದ್ರು. ಆದ ಕಾರಣ ಎಲ್ಲ ರೋಡ್ ಬೀದಿಗೆ ಬಂದುಬಿಟ್ಟಾರೆ ಮಕ್ಕಳ ತ ಮಕ್ಕಳದ ತಂದೆ ತಾಯಿ ಎಲ್ಲ ಬೀದಿಗೆ ಬಂದಾರೆ. ಬೀದಿಗೆ ಬಂದು ಅದೇ ಈಗ ಬೈಕೌಟ್ ಮಾಡ್ಬೇಕು ಎಲೆಕ್ಷನ್ ಅಂತ ಎಲ್ಲರ ಅಭಿಪ್ರಾಯ ಐತಿ. ಇವರು ನಮ್ಮದು ಸಂಸ್ಥೆ ಅಂಜುಮನ್ ಸಂಸ್ಥೆಯವರು ಈ ಮಾತೆಲ್ಲ ಕೇಳಿ ನಾಲ್ಕು ಪಾರ್ಟಿದವರು ಒಂದು ಏಕಾಗಿ ಈ ಎಲೆಕ್ಷನ್ ಬೈಕೌಟ್ ಮಾಡಬೇಕು, ಒಂದು ಕಮಿಟಿ ಕಟ್ಟಿ ಮುಂದೆ ಮಕ್ಕಳಿಗೆ ತೆಗಿಯೋ ಮಟ್ಟ ಒಂದು ಕಮಿಟಿ ಕಟ್ಟಿ ಮಕ್ಕಳು ತೆಗೆದಿಂದ ಎಲೆಕ್ಷನ್ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ ಐತಿ.